ಚುನಾವಣಾ ನಿರ್ವಹಣಾ ಸಮಿತಿಯ ಸಂಘಟನೆಯ ಕಾರ್ಯದಿಂದ ರಾಘವೇಂದ್ರ ಅವರಿಗೆ ಹೆಚ್ಚಿನ ಲೀಡ್: ಪಾಣಿರಾಜಪ್ಪ, ಸೊರಬ. ಜನಸಾಮಾನ್ಯರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಅಭಿವೃದ್ಧಿ ಪರವಾದ ಚಿಂತನೆ ಹೊಂದಿರುವ ಬಿವೈ ರಾಘವೇಂದ್ರ ಅವರನ್ನ ಮತದಾರರು ಮತ್ತೊಮ್ಮೆ ಸಂಸದರನ್ನಾಗಿ ಆಯ್ಕೆ ಮಾಡಿರುವುದು ಬಿಜೆಪಿಗೆ ಸಂದ ಗೌರವವಾಗಿದೆ. ಇದಕ್ಕಾಗಿ ಮತದಾರರನ್ನ ಅಭಿನಂದಿಸುವುದಾಗಿ ಸೊರಬ ತಾಲೂಕು ಚುನಾವಣೆ ನಿರ್ವಹಣಾ ಸಮಿತಿಯ ಅಧ್ಯಕ್ಷ ಪಾಣಿರಾಜಪ್ಪ ಹೇಳಿದರು. ಪಟ್ಟಣದ ಗಿರಿಜಾಶಂಕರ ಭವನದಲ್ಲಿ ಬುಧವಾರ ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರು ಸಂಸದರಾಗಿ ಆಯ್ಕೆಗೊಂಡ ಹಿನ್ನೆಲೆಯಲ್ಲಿ ಹಮ್ಮಿಕೊಂಡಿದ್ದ ಅಭಿನಂದನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಎ ಎಲ್ ಅರವಿಂದ್, ಗಜಾನನರಾವ್, ದಿವಾಕರ್ ಭಾವೆ, ಗುರುಪ್ರಸನ್ನ ಗೌಡ, ಅಶೋಕ್ ನಾಯಕ್ ಅಂಡಿಗೆ, ರಾಜಶೇಖರ್ ಗಾಳಿಪುರ, ವಿಜಯೇಂದ್ರಗೌಡ ತಲಗುಂದ್, ರಾಜುಗೌಡ, ಅರುಣ್ ಪುಟ್ಟನಹಳ್ಳಿ, ಸುರೇಶ್ ಎಸ್ಎನ್ ಕೊಪ್ಪ, ಬರಗಿ ಚಂದ್ರಣ್ಣ, ಬೆನವಪ್ಪ ನಿಂಗಪ್ಪ, ಗಣಪತಿ ಕಪ್ಪಗಳಲೆ, ಸಂಜೀವಾಚಾರಿ ನಿಂಗಪ್ಪ ಮೊದಲಾದವರು ಇದ್ದರು. ವರದಿ ಸಂದೀಪ್ ಯುಎಲ್, ಸೊರಬ.
ವಿಶೇಷವಾಗಿ ಸೊರಬದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆಲ್ಲ ಒಂದು ಸ್ವಲ್ಪ ಮುಜುಗರ ಅನ್ನೋ ಪರಿಸ್ಥಿತಿ ಉಂಟಾಗಿತ್ತು ನಮಗೆ. ಅಂದರೆ ನಮ್ಮ ಶಕ್ತಿ ಇಲ್ಲೇನೋ, ನಾವೆಲ್ಲ ಶಕ್ತಿ ಕಳ್ಕೊಂಬಿಟ್ಟಿವೇನೋ ಬಿ ಜೆ ಪಿಯವರು ಅನ್ನುವಂಥದ್ದು ಆಗಿತ್ತು. ಆದರೆ ಇವತ್ತಿನ ಚುನಾವಣೆಯನ್ನು ನೋಡಿದಾಗ ನಮ್ಮ ಬಿ ಜೆ ಪಿಯ ಏನು ನಾವು ಹಿರಿಯ ತಲೆಮಾರಿನ ಬಿ ಜೆ ಪಿ ನಾಯಕರಿದ್ದೇವೆ, ನಾವೆಲ್ಲ ಇವತ್ತು ಸ್ವಲ್ಪ ತಲೆ ಎತ್ಕೊಂಡು ಊರಲ್ಲಿ ಓಡಾಡ್ಬೋದು, ಜನ ನಮ್ಮ ಜೊತೆಗಿದ್ದಾರೆ. ಎಲ್ಲೋ ನಾವು ಮಾಡಿದ ತಪ್ಪಿನಿಂದ ಏನೋ ನಮ್ಮನ್ನು ದೂರ ಇರ್ಬೋದು, ಬಿಟ್ಟರೆ ನಮ್ಮನ್ನು, ನಮ್ಮ ಪಕ್ಷವನ್ನು, ನಮ್ಮ ನಾಯಕತ್ವವನ್ನು ನಮ್ಮ ತಾಲೂಕಿನ ಜನ ಜಾತಿ ಭೇದ ಮರೆತು, ಧರ್ಮ ಭೇದ ಮರೆತು ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಅತ್ಯಂತ ಸಂತೋಷದಿಂದ ನಮ್ಮ ತಾಲೂಕಿನ ಎಲ್ಲ ಮತದಾರರಿಗೆ, ನಮಗೆ ಕೊಟ್ಟವರು ಇರಲಿ ಕೊಡದವರು ಇರಲಿ, ಅವರ ಆಶೀರ್ವಾದ ಇರ್ತದೆ ಅಂತ ನಾವು ತಿಳ್ಕೊಂಡು ನಮಗೆ ಹೆಚ್ಚಿನ ಬಹುಮತ ಈ ತಾಲೂಕಿನಲ್ಲಿ ಹದಿನೆಂಟು ಸಾವಿರ ಬಹುಮತ ಬಂದದ್ದು. ಅದು ಕಡಿಮೆ ಬಹುಮತ ಅಲ್ಲ. ಯಾಕೆಂದರೆ ಕಳೆದ ವರ್ಷ ಎಮ್ ಎಲ್ ಎ ಚುನಾವಣೆಯಲ್ಲಿ ಅವರಿಗೆ ನಲವತ್ತೈದು ಸಾವಿರ ಲೀಡ್ ಬಂದಿತ್ತು. ಆ ನಲವತ್ತೈದು ಸಾವಿರ ಲೀಡನ್ನು ಹೊಡೆದು ಹದಿನೆಂಟು ಸಾವಿರ ಲೀಡ್ ಬಂದೈತಿ ಅಂದರೆ ಹೆಚ್ಚುವರಿ ನಮಗೆ ಅರವತ್ತ್ಮೂರು ಸಾವಿರ ಓಟು ಬಂದಂಗೆ. ನಮ್ಮ ಶಕ್ತಿಯನ್ನು ಸಣ್ಣ ಪ್ರಮಾಣದಲ್ಲ, ಅಗಾಧವಾದಂಥ ಶಕ್ತಿ ನಮಗಿದೆ. ಆದ್ದರಿಂದ ನಾವು ಅತ್ಯಂತ ಹೃದಯಪೂರ್ವಕವಾಗಿ ನಮ್ಮ ಹಿರಿಯ ತಲೆಮಾರಿನ ಬಿ ಜೆ ಪಿಯವರು, ಅದು ಮೂಲ ಬಿ ಜೆ ಪಿಯವರು ಮತ್ತು ನಮ್ಮ ಚುನಾವಣಾ ನಿರ್ಣಾ ನಿರ್ವಹಣಾ ಸಮಿತಿಯ ವತಿಯಿಂದ ನಮ್ಮ ತಾಲೂಕಿನ ಮತದಾರರಿಗೆ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಹಾಗೆಯೇ ನಿಮಗೆಲ್ಲ ಗೊತ್ತಿದೆ, ರಾಘವೇಂದ್ರ ಅವರು ಜನಸಾಮಾನ್ಯರ ಅಭ್ಯರ್ಥಿ. ನಾನು ಎಪ್ಪತ್ತೊಂದರಿಂದ ಲೋಕಸಭಾ ಸದಸ್ಯರನ್ನು ನೋಡ್ತಾ ಬಂದಿದ್ದೇನೆ. ಯಾವುದೇ ಒಬ್ಬ ಲೋಕಸಭಾ ಸದಸ್ಯನನ್ನು ಚುನಾವಣೆಯಲ್ಲೂ ಕೂಡ ನಾವು ನೋಡೋಕ್ಕಾಗ್ತಿರ್ಲಿಲ್ಲ.
ಅವರು ಕೊನೆಗೆ ಬರೋದಿರಲಿ, ಚುನಾವಣೆಗೂ ಕೂಡ ಬಂದು ಓಟ್ ಕೇಳಿದಂಥ ಪರಿಸ್ಥಿತಿ ಇಲ್ಲ. ಎಲ್ಲೋ ಒಂದೋ ಎರಡೋ ಸಭೆ, ಹೆಲಿಕಾಪ್ಟರ್ನಾಗ ಇಳಿದು ಸೊರಬದಾಗ ಒಂದು ಸಭೆ, ಆನವಟ್ಟಿಯಾಗ ಒಂದು ಸಭೆ ಮಾಡಿ ಕೈ ಮುಗಿದು ಹೋಗಿಬಿಟ್ರೆ ಅವ್ರನ್ನ ಮತ್ತೆ ಇನ್ನೂ ಅವ್ರ ಅವಧಿ ಮುಗಿದು ಮತ್ತೊಬ್ಬ ಎಂ ಪಿ ಆದಾಗೆ ನಾವು ಅವ್ರನ್ನ ನೋಡಿದಂಥ ಪರಿಪಾಠ ಇತ್ತು. ಎಕ್ಸೆಪ್ಟ್ ಬಂಗಾರಪ್ಪನವರು ಎಕ್ಸೆಪ್ಟ್ ಬಂಗಾರಪ್ಪನವ್ರು ಯಾಕಂದ್ರೆ ಈ ತಾಲೂಕಿನವರಾಗಿದ್ದರು. ಹಾಗಾಗಿ ಅವರನ್ನು ಹೊರತುಪಡಿಸಿ ಉಳಿದೆಲ್ಲ ಪಾರ್ಲಿಮೆಂಟ್ ಸದಸ್ಯರನ್ನ ನಾವು ನೋಡಿದ್ದು ಹೆಂಗಪ್ಪ ಅಂತಂದರೆ ಅವ್ರನ್ನ ನೋಡೋದೇ ಭಾರಿ ಕಷ್ಟ ಆಗಿತ್ತು ನಮ್ಗೆ. ಅದು ಇವತ್ತಿನ ಪಾರ್ಲಿಮೆಂಟ್ ಸದಸ್ಯರು ಹೆಂಗಿದ್ದಾರೆ ಅಂತಂದರೆ, ನೀವು ಒಂದು ಫೋನ್ ಕಾಲ್ ಮಾಡಿ, ಸರ್ ಇಂಥದ್ದು ಸಣ್ಣ ಕಾರ್ಯಕ್ರಮ ಇದೆ ಇಲ್ಲಿ ಬರ್ರಿ, ಅಥವಾ ನಮ್ಮ ಕಾರ್ಯಕರ್ತರಿಗಿಂತ ನೋವಾಗಿದೆ ಇಲ್ಲಿಗೆ ಬರ್ರಿ, ನಮ್ಮ ಊರಿನಾಗಿಂತ ಒಂದು ಕಾಮಗಾರಿ ಆಗಬೇಕಾಗಿದೆ ಇಲ್ಲಿಗೆ ಬರ್ರಿ, ಸರ್ ನಮ್ಮ ದೇವಸ್ಥಾನದ ಒಂದು ಸಭಾಭವನ ಕಟ್ಟಬೇಕಾಗಿದೆ ಬರ್ರಿ ಅಂದರೆ ಕೋಟಿಗಟ್ಟಲೆ ದುಡ್ಡು ಕೊಟ್ಟಿದ್ದಾರೆ. ಆ ಎಲ್ಲ ಕಾರಣಗಳಿಗಾಗಿ ಅವರು ಇವತ್ತು ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ಅವರಿಗೆ ಮತ ಚಲಾವಣೆ ಮಾಡಿದ್ದಾರೆ ನಮ್ಮ ಜಿಲ್ಲೆಯ, ನಮ್ಮ ಕ್ಷೇತ್ರದ ಜನ. ಮತದಾರರ ಬಂಧುಗಳಿಗೆ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಮುಂದೆ ಕೂಡ ಇನ್ನು ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ರಾಘವೇಂದ್ರ ಅವರು ತಮಗೆ ಬರೀ ಮೆಂಬರಾಗಿ ಇಷ್ಟು ಕೆಲಸ ಮಾಡಿದ್ದಾರೆ. ಇವತ್ತೇನಾದರೂ ಒಂದು ಕೇಂದ್ರದ ಮಂತ್ರಿಮಂಡಲದಲ್ಲಿ ಅವ್ರಿಗೇನಾದ್ರು ಒಂದು ಅವಕಾಶ ಸಿಕ್ಕೇ ಬಿಟ್ಟರೆ ನಮ್ಮ ನಿರೀಕ್ಷೆಗಳು ಏನೇನಿದ್ದಾವೆ, ನಮ್ಮ ಶಿವಮೊಗ್ಗ ಜಿಲ್ಲೆಯ ನಿರೀಕ್ಷೆ, ಸೊರಬ ತಾಲೂಕಿನ ನಿರೀಕ್ಷೆ, ದೊಡ್ಡ ದೊಡ್ಡ ಕಾಮಗಾರಿಗಳನ್ನು ಮಾಡಿಸುವಂಥ ಜವಾಬ್ದಾರಿಯನ್ನೂ ಕೂಡ ನಾವು ಇಲ್ಲಿದ್ದಂಥವ್ರು ತೆಗೆದುಕೊಳ್ಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಗೆ ಆ ಭರವಸೆನೂ ಇದೆ. ಯಾಕಂದರೆ ಅವರನ್ನು ನಾವು ಹತ್ತಿರದಿಂದ ನೋಡಿದ್ದೇವೆ, ಅವ್ರ ಜೊತೆಗೆ ಕೆಲಸ ಮಾಡಿದ್ದೇವೆ. ಅವರೆಂದು ಪಾರ್ಲಿಮೆಂಟ್ ಸದಸ್ಯರಾದರೂ ಅವತ್ತಿಂದ ಅವ್ರ ಜೊತೆಗೆ ನಾವು ಇದ್ದೇವೆ. ಅವ್ರು ನಾಲ್ಕು ಸರಿ ಗೆದ್ದಾಗಲೂ ನಾವು ಅವ್ರ ಜೊತೆಗಿದ್ದೇವೆ, ನಾವು ಮೊದಲನೇ ಸರಿ ಗೆದ್ದಾಗಲೂ ನಾವು ಅವ್ರ ಜೊತೆಗಿದ್ದೇವೆ, ಈಗೂ ಅವ್ರ ಜೊತೆಗಿದ್ದೇವೆ, ಮುಂದೂ ಅವ್ರ ಜೊತೆಗಿರ್ತೇವೆ. ಅದರಿಂದ ನಮಗೊಂದು ಭರವಸೆ ಇದೆ, ನಮ್ಮಲ್ಲಿರುವಂಥ ದೊಡ್ಡ ದೊಡ್ಡ ಕಾಮಗಾರಿಗಳನ್ನು ತರುವಂಥ ಕೆಲಸವನ್ನು ಕೂಡ ನಾವು ಮಾಡ್ಬೋದು, ಆ ದಿಶೆಯಲ್ಲಿ ನಾವು ಜನರನ್ನು ವಿಶ್ವಾಸವನ್ನು ಗಳಿಸ್ಕೊಳ್ಬೋದು ಅನ್ನೋಂಥ ಮಾತು ಕೂಡ ನಮಗೆ ನಮ್ಮ ಮೇಲಿದೆ. ಆ ಕಾರಣಕ್ಕಾಗಿ ನೀವೆಲ್ಲರೂ ಕೂಡ ಈ ಒಂದು ಚುನಾವಣೆಯಲ್ಲಿ ಪತ್ರಕರ್ತರು ನಮ್ಮ ನಿಮ್ಮ ಯಥಾನುಶಕ್ತಿ ನಮಗೆ ಸಹಕಾರ ಮಾಡಿದ್ದೀರಿ. ಎಲ್ಲೂ ಬೇರೆ ಬೇರೆ ಏನೇ ಭಾಷಣ ಮಾಡಿರ್ಬೋದು, ಆದರೆ ನಿಮ್ಮ ಕಡೆಯಿಂದ ಏನೂ ನಮಗೆ ಅಂತಹ ಲೋಪದೋಷಗಳು ಕಂಡು ಬಂದಿಲ್ಲ. ರಾಘವೇಂದ್ರ ಅವ್ರ ಬಗ್ಗೆ ಯಾರೂ ಅಂಥ ಟೀಕೆಗಳನ್ನು ಮಾಡಿದ್ದಾಗಲಿ, ಟೀಕೆ ಟಿಪ್ಪಣಿಗಳನ್ನು ಬರೆದದ್ದಾಗಲಿ ನಮ್ಮ ಗಮನಕ್ಕೆ ಬಂದಿಲ್ಲ. ಎಲ್ಲಿ ನೋಡಿದರೂ ಉತ್ತಮವಾದಂಥ ಕ್ಯಾಂಡಿಡೇಟು ಅನ್ನುವಂಥ ಪ್ರತಿಬಿಂಬ ನಿಮ್ಮ ಕಡೆಯಿಂದಲೂ ಕೂಡ ಬಂದಿದೆ. ಹಾಗಾಗಿ ನಿಮಗೂ ಕೂಡ ಅತ್ಯಂತ ಹೃದಯಪೂರ್ವಕವಾದಂಥ ಅಭಿನಂದನೆಗಳು ನಮ್ಮೆಲ್ಲ ನಾಯಕರ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ವಿಚಾರವನ್ನು ನಾನು ಸ್ಪಷ್ಟಪಡಿಸಲೇಬೇಕು. ಕಳೆದ ವಿಧಾನಸಭಾ
ಯಾವ ಎಷ್ಟು ದಿನ ಬಂದು ನಾವು ಮಹಾಶಕ್ತಿ ಕೇಂದ್ರದ ಎಲ್ಲ ಕಾರ್ಯಕರ್ತರು, ಬೂತ್ ಕಾರ್ಯಕರ್ತರು ಎಲ್ಲ ಸೇರಿ ಒಂದು ಬೂತ್ ಸಮಾವೇಶ ಮಾಡಿದ್ರು.
ನಮಗೆ
ಅವತ್ತಿನ ದಿನ ಎಂಟ್ರಿ ಆದರು.
ಮತ್ತು ತಿಂಗಳ ನಂತರ.
ಆಮೇಲೆ ಅದು ಒಂದು ವರ್ಷದ ಹಿಂದೆ ಬರಲೇ ಇಲ್ಲ.
ಆ ಮನುಷ್ಯ ಬರಲೇ ಇಲ್ಲ. ಇಲ್ಲಿ ಐವತ್ತು ಸಾವಿರ ಜನ ಓಟ್ ಹಾಕಿದ್ರೆ ಅವರ ಕಷ್ಟ ಕಾರ್ಪಣ್ಯಗಳನ್ನ ಏನು ಕೇಳಲಿಲ್ಲ, ಪಾರ್ಟಿಗೆ ಯಾವುದೇ ಸಹಕಾರ ಕೊಡಲಿಲ್ಲ. ಚುನಾವಣೆ ಬಂದಾಗ ಪ್ರಧಾನಮಂತ್ರಿ ಬಂದಂಥ ದಿವ ದಿನ ಶಿವಮೊಗ್ಗಕ್ಕೆ ಅಟೆಂಡ್ ಆದರು. ಆಮೇಲೆ ಬಂದದ್ದು ಇಲ್ಲಿ ಎಲ್ಲರೂ ನಾವು ಚುನಾವಣಾ ನಿರ್ವಹಣಾ ಸಮಿತಿಯನ್ನು ಮಾಡಿಕೊಂಡು ಶ್ರಮ ಹಾಕಿದ್ವಲ್ಲ, ಬೂತ್ ಶಕ್ತಿ ಸಮಾವೇಶವನ್ನು ಆ ದಿನ ಅವರು ಎಂಟ್ರಿ ಆದರು. ಆಮೇಲೆ ಬಂದು ಎರಡು ಪ್ರೆಸ್ ಮೀಟ್ ಮಾಡಿದ್ದಾರೆ. ಮತ್ತು ಏನಾದರೂ ಅವರು ಓಡಾಡಿದಾರಾ? ಓಡಾಡಿ. ನೀವು ನೇರವಾಗಿ ಕೇಳಿದ್ದಕ್ಕೆ ಹೇಳೋದು, ನೀವು ಇಂಡೈರೆಕ್ಟಾಗಿ ಕೇಳ್ತಾರೆ, ಕೇಳಿ ಅದಕ್ಕೇನಂತೆ.
ಅಲ್ಲ, ನಿಮ್ಮ ಉದ್ದೇಶ
ನಾವು ನಮ್ದು ಏನಿದ್ರು ಹೋರಾಟ ಬಿ ಜೆ ಪಿ ವಿರುದ್ಧ ಅಲ್ಲ, ನಾವು ಎನ್ ಡಿ ಎ ಒಕ್ಕೂಟದಲ್ಲಿದ್ದೇವೆ.
ವ್ಯಕ್ತಿ ವಿರೋಧ.
ಬಿ ಜೆ ಪಿಗೆ ನರೇಂದ್ರ ಮೋದಿಯ ಪರವಾಗಿ ಹಲವಾರು ಸಂಘಟನೆಗಳು ಕೆಲಸ ಮಾಡಿದ್ದಾರೆ. ಯಾವುದು ಪರಿಹಾರ ಕೆಲಸ ಮಾಡಿದೆ, ಮೋದಿ ಬ್ರಿಗೇಡ್ ಮಾಡಿದೆ, ಮೋದಿ ಬಳಗ ಮಾಡಿದ್ದಾರೆ, ಭಾಳಷ್ಟು ಕೆಲಸ ಮಾಡಿದ್ದಾರೆ, ರಾಷ್ಟ್ರೋತ್ಥಾನ ಬಳಗ ಮಾಡಿದ್ದಾರೆ.
ಜೆ ಡಿ ಎಸ್ನವ್ರು ಮಾಡ್ಯಾರೆ, ಜೆ ಡಿ ಎಸ್ನವರು ಮಾಡ್ಯಾರೆ ಈಗ.
ಜೆ ಡಿ ಎಸ್ನವ್ರು, ಕಾಂಗ್ರೆಸ್ನವ್ರು ಸಹಿತ ಇಂಡೈರೆಕ್ಟ್ ನಮ್ಗೆ ಹೇಳಿದವರು ಇದ್ದಾರೆ ಕಾಂಗ್ರೆಸ್ನವರು.
ಅಲ್ಲ ವಕೀಲರೇ, ನೀವು ಹಿಂಗೆ ಹೇಳ್ತೀರಿ.
ನಾನು ನಾನು ಸ್ವಲ್ಪ ಮುಗಿಸ್ಬಿಡ್ತೇನೆ, ನಾನು ಮುಗಿಸ್ ಅಲ್ಲ ಮುಗಿಸ್ಬಿಡ್ತೇನೆ.
ತಾವೇ ವಿಮರ್ಶೆ ಮಾಡ್ಕೊಳ್ಳಿ, ಅದಕ್ಕೆ ಉತ್ತರ ತಮ್ಮಲ್ಲೇ ಸಿಗುತ್ತೆ, ನಮ್ಮಲ್ಲಿ ಕೇಳೋ ಅವಶ್ಯಕತೆನೇ ಇರೋದಿಲ್ಲ.
ಏನಂದರೆ ಈಗ ಆ ಆ ಚುನಾವಣೆಯಲ್ಲಿ ಐವತ್ತು ನಲವತ್ತೈದು ಸಾವಿರ ಓಟ್ ಕಡಿಮೆ ಆಯ್ತಲ್ಲ, ಯಾಕಾಯಿತು ಯಾಕಾಯಿತು?
ಅವ್ರಿಗೆ ಆ ಸಾಮರ್ಥ್ಯ ಇದ್ದಿದ್ರೆ ಅವತ್ತು ತಗೋಬೇಕಿತ್ತಲ್ಲ. ಅವತ್ತು ಅವರೇ ಗೆಲ್ಬೋದಿತ್ತಲ್ಲ.
ಅವಾಗ ಅವರೇ ಗೆಲ್ಬೋದಾಗಿತ್ತಲ್ಲ. ಅವಾಗ ಎಷ್ಟು ಶ್ರಮ ಹಾಕಿದ್ದಾರೆ. ಇಲ್ಲಿ ನಮ್ಮ ಸೊರಬ ಬೂತಲ್ಲಿ ಎಷ್ಟು ಜನ ಓಡಾಡಿದ್ರು, ಬೂತ್ ಏಜೆಂಟ್ ಇದ್ರು ಅವ್ರ ಅವ್ರ ಚುನಾವಣೆಯಲ್ಲಿ. ಮೊನ್ನೆ ಚುನಾವಣೆ ನಾವು ಮಾಡಿದಂಥ ಸಂದರ್ಭದಲ್ಲಿ ಬೂತಲ್ಲಿ ಎಷ್ಟು ಜನ ಇದ್ದರು ನೀವು ನೋಡಿದ್ದೀರಿ, ಎಲ್ಲದನ್ನು ಗಮನಿಸಿದ್ದೀರ. ಬೂತು ಸಮಾವೇಶದಲ್ಲಿ ಎಷ್ಟು ಜನ ಇದ್ದರು, ಆ ಓಟ್ ಹಾಕೋದು ಎಷ್ಟು ಸಕ್ರಿಯವಾಗಿ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಹಿಂದೆ ಅದೇ ಒಂದು ವರ್ಷದಿಂದ ಚುನಾವಣೆ ಆಯ್ತಲ್ಲ, ಅವರ ಚುನಾವಣೆಯಲ್ಲಿ ನಮ್ಮ ಹಲವಾರು ಬೂತ್ಗಳಲ್ಲಿ ಬೂತ್ ಏಜೆಂಟರು ನೇಮಿಸದೇ ಇರುವಂಥ ಒಂದು ಶಾಸಕರಾಗಿದ್ದರು ಅವರು. ಅವ್ರ ಹೆಸರು ಹೇಳೋ ನಾನು, ಶಾಸಕರಾಗಿದ್ದರು. ಆದರೆ ಅವ್ರ ವಿರುದ್ಧ ನಮ್ದು ಇದ್ದಿದ್ದೆ, ಅದರಲ್ಲಿ ಯಾವುದೇನಿಲ್ಲ.
ಅಲ್ಲ ಮತ್ತೆ.
ಅವ್ರೇನಂದ್ರೆ.